हमारे उत्तर प्रदेश के मुख्यमंत्री yogi आदित्यनाथ जी को भी धन्यवाद देना चाहिए।
Mumbai ನ MeeraRoadನಲ್ಲಿ ಜೆಸಿಬಿಗಳು ಗರ್ಜಿಸಿವೆ. ಇದಕ್ಕೆ ಕಾರಣ ಆಗಿದ್ದು, ಇತ್ತೀಚೆಗೆ ramamandirದ ಪ್ರಾಣ ಪ್ರತಿಷ್ಠೆಯ ಹಿಂದಿನ ದಿನ ಕೇಸರಿ ಧ್ವಜವನ್ನು ಹಾಕೊಂಡು ಶಾಂತಿಯುತವಾಗಿ ಮೆರವಣಿಗೆ ಹೋಗ್ತಿದ್ದವ್ರ ಮೇಲೆ ಈ MeeraRoad ನಯಾ ನಗರಲ್ಲಿ ಮುಸ್ಲಿಂ ಬಾಹುಳ್ಯ ಇರುವಂತ ಪ್ರದೇಶದಲ್ಲಿ ಕಿಡಿಗೇಡಿಗಳು ಕಲ್ಲೆಸೆದಿದ್ರು, ಕಾರ್ನ ಗ್ಲಾಸ್ಗಳನ್ನ ಒಡೆದಿದ್ರು, ಅವರ ಮೇಲೆ ದಾಳಿ ಮಾಡಿ ಅಲ್ಲಿ ಹೋಗ್ತಾ ಇದ್ದವರಿಗೆ ರಕ್ತ ಬರುವ ಹಾಗೆ ಕೂಡ ಮಾಡಿದ್ರು. ಈ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗಿತ್ತು. ಇದಾದ ನಂತರ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ buldozar ಮಾದರಿಯನ್ನ ಪ್ರಯೋಗಿಸಿದ್ದಾರೆ. ಉತ್ತರ ಪ್ರದೇಶ ಮುಖ್ಯಮಂತ್ರಿ yogi ಆದಿತ್ಯನಾಥ್ buldozar ಬಾಬಾ ಅಂತಾನೆ ಪ್ರಸಿದ್ಧಿ. ಯಾವ ಯಾವ ಕಿಡಿಗೇಡಿಗಳು ಯಾರ್ಯಾರು ಅಪರಾಧಗಳನ್ನ ಮಾಡ್ತಾರೋ, ಅವ್ರು ಯಾರ ಮೇಲೆ ಸಾಬೀತಾಗುತ್ತೋ ಶಿಕ್ಷೆ ಅಪರಾಧ ಎಲ್ಲ, ಇದಾದ ನಂತರ ಅವರು ನೇರವಾಗಿ ಅನುಭವಿಸೋ ಶಿಕ್ಷೆನೆ buldozar ತಗೊಂಡೋಗಿ ಅವ್ರ ಮನೆ ಅಕ್ರಮ ಜಾಗದಲ್ಲಿದ್ರೆ, ಅವರ ಬಿಲ್ಡಿಂಗ್ಗಳು ಅವರ ಅಂಗಡಿ ಅಕ್ರಮವಾಗಿ ನಿರ್ಮಾಣ ಆಗಿದ್ದಿದ್ರೆ ಅದನ್ನ ಮೊದಲಿಗೆ ಡೆಮಾಲಿಷ್ ಮಾಡ್ತಾರೆ. ಈ ಕೆಲಸವನ್ನ ಈಗ ಇತ್ತೀಚೆಗೆ ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಕೂಡ ಅಲ್ಲಿನ ಮುಖ್ಯಮಂತ್ರಿಗಳು ಕೂಡ ಈಗ UP ಮಾದರಿ, yogi ಮಾದರಿನ ಪ್ರಯೋಗಿಸ್ತಾ ಇದ್ದಾರೆ. ಈಗ ಮಹಾರಾಷ್ಟ್ರದಲ್ಲಿ ಕೂಡ rammandir ಪ್ರತಿಷ್ಠಾಪನೆಯ ವಿಚಾರದಲ್ಲಿ ಅನ್ಯ ಕೋಮಿನ ಒಂದು ಬಾಹುಳ್ಯ ಇರುವಂತಹ ಪ್ರದೇಶದಲ್ಲಿ ಆದಂತಹ ಗಲಭೆ ಬಗ್ಗೆ ಏಕನಾಥ್ ಶಿಂದೆ ದಿಟ್ಟ ನಿರ್ಧಾರ ತಗೊಂಡು buldozar ಅನ್ನ ಪ್ರಯೋಗಿಸಿದ್ದಾರೆ. ಇದು ಇನ್ನ ದೇಶಾದ್ಯಂತ ವಿಸ್ತರಣೆ ಆದ್ರೂ ಅಚ್ಚರಿ ಇಲ್ಲ. ಇದೇ ಶಿಕ್ಷೆ ಸರಿನಾ ಅಂತ ಅನ್ನಿಸ್ತಾ ಇದೆ. ಆದ್ರೆ ಇದಕ್ಕೆ ಕಾನೂನಿನ ಪ್ರಕಾರ ಶಿಕ್ಷೆ ಇದ್ದೇ ಇರುತ್ತೆ. ಆದ್ರೆ ಅಕ್ರಮ ಕಟ್ಟಡವನ್ನ ಅವರು ಮಾಡಿದ್ದೇ ಆಗಿದ್ರೆ ಅವರನ್ನ buldozar ಮೂಲಕ ಆ ಒಂದು ಕಟ್ಟಡವನ್ನು ನೆಲಸಮಗೊಳಿಸುವಂತ ಕೆಲಸವನ್ನ ಈಗ ಎಲ್ಲ ಸರ್ಕಾರಗಳು ಶುರು ಮಾಡ್ತಾ ಇವೆ. ಇದು ಅಪರಾಧ ಮಾಡೋರಿಗೆ ಒಂದು ಎಚ್ಚರಿಕೆಯ ಕರೆಗಂಟೆ, ಕಿಡಿಗೇಡಿಗಳಿಗೆ ಎಚ್ಚರಿಕೆಯ ಕರೆಗಂಟೆ ರೀತಿ ಇದೆ.